ಈಗ ಇದು ಒಂದೇ ಮಿನಿಟ್ ಅಂದ್ರೆ ನಾನು ವಿಡಿಯೋ ಮಾಡ್ಕೋತೀನಿ. ನಾವು ತುಲ್ಲಾಕ್ ತುಣಿ ಏನಾಗುತ್ತೆ, ನಾನು ಬಿಡ್ತೀನಿ. ನಾವು ತುಲ್ ಏನ್ ಏನ್ ಶಂಟಾರ್ಗಳು ಶಂಟಾರ್ಗಳು ಯಾರು ಹೊಡ್ಕೋತಾರ, ವಿಡಿಯೋ ಮಾಡ್ಕೋ ಎಲ್ಲಾರು. ಏ ಗೌಡ, ಈಗ ಏನೂ ಇಲ್ಲ. ಈಗ 23ಕ್ಕೆ ರೆಡಿ ಇದ್ದಿಲ್ಲ ಒಟ್ ನೀ? ಈಗ 23ನೇ ತಾರೀಕಿಗೆ ತಾಂಬಾದಾಗ ಫಿಕ್ಸ್ ಐತಿಲ್ಲ? ಪರ್ಮಿಷನ್ ಇಲ್ಲ. ಅಲ್ಲಿ ನೀನೇ ಅಂದಿಲ್ಲ 23ಕ್ಕೆ ಬಾ ತಂದಿಲ್ಲ ನನಗೆ ಹೊಳೆ. ಏನ ಯಾವಾಗ ಯಾವಾಗ ಒಲ್ಲ ಅಂದಿನಿ? ಏ, 23ಕ್ಕೆ ರೆಡಿನೇ. ಅವಳ ತುಲ್ಲ ನೀನೇ ಅಂದಿ 23 ಬಾ ಅಂತ. ನಾ ಬರ್ತೀನಿ ಗೌಡ, ಒಟ್ಟ 23ಕ್ಕೆ ಬರ್ಬೇಕ. ಏ, ಪರ್ಮಿಷನ್ ನಾ ತೆಗಿಸ್ಲಿ ಅದ? ನೀ ಬಾ ಅಂದ್ರೆ ನಾ ಬರವ, ನೀ ಬರ್ಬೇಕ. ಏ, ನೀ ತಗಸದ್ ಬಿಗ್ಸದ್ ಬಿಡ್ತಾರ. ಅದು ಯಾರು ಹೇಳ್ಯಾರಲ್ಲ ಅವ್ರಿಗೆ ಹೇಳಿ ಬಂದ್ ಬಿಡು. ನೀವು ತೂಲಕ್ಕೆ ಆಗ ಹೋಗ್ಲಿ. ಅದು ಸೀದಾ ಹೇಳಿದ್ರೆ ಡಿಲೀಟ್ ಮಾಡುತ್ತೇವೆ ಮಾಡ್ಸಂಗಿಲ್ಲ. ಈಗ ಏನ್ ಡಿಲೀಟ್ ಮಾಡ್ತೇವೆ ಮಾಡ್ಸಂಗಿಲ್ಲ. ಏನ ನೀ ನಮ್ಮೂರಿಗೆ ಬಾ, ತಗ್ಸ ನಾ ತಗಸ್ತೀನಿ. ನಿನ್ ನಮ್ಮೂರಿಗೆ ಬಾ. ಮತ್ತೆ ನೀನೇ ಅಂದಿಲ್ಲ ತಾಂಬಾಕ್ ಬಾ ಅಂತಕಿನೇ? ರಿಕಾರ್ಡಿಂಗ್ ಐತಿ ನನ್ ಬಗ್ಗೆ, ಕಳ್ಸ್ಲಾ? 2 ಲಕ್ಷ ಇಲ್ಲ. ಅವ್ರ ತುಲ್ ಗಾಡಿ ಗಾಡಿನ ಬಿಡದ. ಏ, ನಿನ್ ಗಾಡಿ ನಿನ್ನ ಬಳಿ ಇಟ್ಕೋ ಸೋತ್ರು. ಗಾಡಿ ಗಾಡಿ ಬಿಡದ ಬಾ. ಏ, ರೊಕ್ಕ ಕಟ್ಟಿ ತುಣಿ, ರೊಕ್ಕ ಕಟ್ಟಂಗಿಲ್ಲ. ಗಾಡಿ ಗಾಡಿನ ಬಿಡದ್ ನೋಡ. ಏನ್ ಮುಚ್ಕೊಂಡ್ ಕುಂದ್ರಂಗಿಲ್ಲ. ನೀ 23ಕ್ಕೆ ಬರ್ಬೇಕ. 23ಕ್ಕೆ ಬರ್ತೇ ಬರಂಗಿಲ್ಲ? ಏ, ನಾನ್ ತಿಂಡಿ ರೊಕ್ಕ ಕಟ್ತೀನಿ. ಅವಳ ತುಲಕಿನ ಜಾಗದ ಮ್ಯಾಗ ಎಟ್ಟಿದ್ಲ ಟ್ರಕ್ ಕಟ್ತೀನಿ ನಿನಗ. ನೀ ಬಂದ್ಬಿಡು 23ಕ್ಕ. ಹಾಗೆ ಹೋಗ್ಲಿ ಅವಳು ತುಲ್ಲಾನ ತುಣಿ. ಗೌಡ, ಈಗ ಇದು ಇನ್ಸ್ಟಾಗ್ರಾಮ್ ದಾಗ ಬಿಡ್ತಿ ನೋಡಿ ಸಾತ. ಏ ತಿಂಡಿ, ನಿನ್ ರೊಕ್ಕ ನಿನ್ ಬಲ್ಲಿ ಇಟ್ಕೋ. ಎಟ್ಟದಾವ್ ನಿನ್ಕೆ ಹೆಚ್ಚ ನನ್ ಬಲ್ಲಿ ರೊಕ್ಕ. ರೊಕ್ಕ ಇಡಂಬ. ಎಟ್ಟು ಆಡ್ತಿ? 10 ಲಕ್ಷ ಆಡ್ತೇನೆ ಬಾ. ನೀನು ತುಲ್ 23ಕ್ಕೆ ಬಾ. ಏ, ಇದನ್ನು ಇನ್ಸ್ಟಾಗ್ರಾಮ್ ದಾಗ ಬಿಡ್ತಿ ನೋಡಿ ಗೌಡ, ಇದನ್ನು ಇನ್ಸ್ಟಾಗ್ರಾಮ್ ದಾಗ ಬಿಡ್ತಿ ನೋಡಿ ಸದ್ದ. ಹೇಳ ನಿನ್ ಚೇಲ ಸುಳಿ ಮಕ್ಕಳಿಗೆ ಹೇಳ, ನಿನ್ನ ಚೇಲ ಸುಳಿ ಮಕ್ಕಳಿಗೆ ಹೇಳ. ವಿಡಿಯೋ ಹಾಕಲ್ಕತ್ತಾರ ಅವ್ರ. ಅವಳ ತುಲ್ಲಾನ ತುಣಿ ಅವ್ರು ಕಡ್ದೆ ಬಿಡ್ತೀನಿ ಸುಳಿ ಮಕ್ಕಳು ಒಬ್ಬೊಬ್ರಿಗೆ. ಏ, ತುಣಿ ತುಣಿ ಮಾತಾಡ, ಕಟ್ಟೆ ಮಾಡ್ತೀನಿ ನಿನಗ.